ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ. ಹದಿನಾಲ್ಕನೇ ಸಂಚಿಕೆ. ಏನಪ್ಪ ಈ ಹದಿನಾಲ್ಕರಲ್ಲಿ ಏನು ನಮಗೆ ತಂದಿದ್ದಾರೆ ಸುದ್ದಿ ಅಂತಕ್ಕಂಥ ಒಂದು ಕ್ಯೂರಿಯಾಸಿಟಿ ಎಲ್ಲರಿಗೂ ಇದ್ದೇ ಇರುತ್ತೆ. ಇವತ್ತು ಬಹಳ ಮಹತ್ವದಾಗಿರ್ತಕ್ಕಂಥ ಒಂದು ವಿಚಾರ ಇದು. ಖುಷಿನೋ ಅಥವಾ ದುಃಖನೋ ಅಥವಾ ಅರಿಷ್ಟೋ ಅಥವಾ ಕೆಟ್ಟೋ ಅಥವಾ ಗಲೀಜೋ ಏನೂ ಗೊತ್ತಾಗೋದಿಲ್ಲ ಅಂತ ಜನ ಮಾತಾಡ್ತಾರೆ. ಏನು ವಿಷಯ? ಕರ್ನಾಟಕ, ಭಾರತ ದೇಶ, ಕರ್ನಾಟಕ ರಾಜ್ಯದ ಪುಣ್ಯಭೂಮಿ ಅನಿಸ್ಕೊಂಡಿರ್ತಕ್ಕಂಥ, ಸಾಕ್ಷಾತ್ ಪರಶಿವನ ಆಸ್ಥಾನ ಅನಿಸಿಕೊಂಡಿರ್ತಕ್ಕಂಥ ಪುಣ್ಯಭೂಮಿ ಧರ್ಮಸ್ಥಳದ ಮಂಜುನಾಥನ ಆಸ್ಥಾನ ಕಡೆಗೆ ಸ್ವಲ್ಪ ಹೋಗಿ ಬರಬೇಕು. ಜನರು ಇದನ್ನು ಏನು ಮಾತಾಡ್ತಾ ಇದ್ದಾರೆ ಅಂತಕ್ಕಂಥ ವಿಷಯ ತಮ್ಮೆಲ್ಲರಿಗೆ ತಿಳಿಸಲು ನಾನು ಉತ್ಸುಕನಾಗಿದ್ದೆ. ಧರ್ಮಸ್ಥಳ ಕೋಟ್ಯಾಂತರ ಕೋಟಿ ಭಕ್ತರಿಗೆ ಅನ್ನಪ್ರಸಾದವನ್ನು ನೀಡಿ, ಆಶೀರ್ವಾದ ನೀಡಿ ಎಲ್ಲರಿಗೂ ಉದ್ಧರಿಸಿದಕ್ಕಂಥ ಒಬ್ಬ ದೇವ ಅವನೇ ಮಂಜುನಾಥ. ಆ ಮಂಜುನಾಥನನ್ನು ಅಧೀನದಲ್ಲಿ ಬರ್ತಕ್ಕಂಥ ಧರ್ಮಾಧಿಕಾರಿಗಳೇ ಪೂಜ್ಯ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಪೂಜ್ಯರು. ಅಲ್ಲಿ ಏನಾಯಿತು? ಸುಮಾರು ವರ್ಷಗಳಿಂದ ಪ್ರತಿಭಟನೆ, ಧರಣಿ, ಅವರ ವಿರುದ್ಧ ಮಾತಾಡೋದು, ಇದು ಒಂದು ಕಡೆ ಜನರನ್ನು ನೋಡ್ತಾ ಮಾತಾಡ್ತಾ ಇದ್ದಾರೆ. ಆ ಕಡೆ ಆ ಎಲ್ಲ ಹೋರಾಟಗಳಿಗೆ ಉತ್ತರ ಕೊಡ್ತಕ್ಕಂಥ ಕೆಲಸ ಒಂದು ಮಂಜುನಾಥನ ಆಸ್ಥಾನದಲ್ಲಿರುವ ಧರ್ಮಾಧಿಕಾರಿಗಳಿಂದ ನಡೆ ನಡೆದಿರುವುದು ಒಂದು ವಿಷಾದನೀಯ ಅಂತಕ್ಕಂಥ ಮಾತು ಕೂಡ ಜನರು ಹೇಳ್ತಾ ಇದ್ದಾರೆ. ಯಾಕಂದರೆ ನೂರಾರು ಶವಗಳು ಅನಾಥವಾಗಿ ಮಣ್ಣು ಕೂಡಿವೆ ಅಂತ ಹೇಳ್ತಾರೆ. ಇದು ಆಗಬಾರ್ದಲ್ಲ, ಇದು ಯಾರು ಮಾಡಿದರು ಅಂತಕ್ಕಂಥ ವಿಷಯದಲ್ಲಿ ಜನ ಹೇಳೋದೇನೋ, ಪೂಜ್ಯ ವೀರೇಂದ್ರ ಹೆಗಡೆಯವರು ಮಾಡಿದ್ದಾರೆ ಅಂತ ಜನ ಯಾರೂ ಮಾತಾಡ್ತಾ ಇಲ್ಲ. ಬಟ್ ಪ್ರತಿಭಟನೆ ಮಾಡೋರಿಗೂ ಜನ ಬೇಡ ಅಂತ ಅಂತ ಇಲ್ಲ. ಯಾಕಂದ್ರೆ ಸುಮ್ ಸುಮ್ಮನೆ ಯಾರೂ ಪ್ರತಿಭಟನೆ ಮಾಡೋದಿಲ್ಲ. ಇಲ್ಲಿ ಒಂದೇ ಒಂದು ವಿಷಯ ಏನಪ್ಪ ಅಂದರೆ, ಪೂಜ್ಯರು ಇಡೀ ರಾಜ್ಯಕ್ಕೆ ದೇಶಕ್ಕೆ ಇವರು ಮಾರ್ಗದರ್ಶಿಗಳು. ಇವರನ್ನು ನೋಡಿ ಜಗತ್ತು, ರಾಜ್ಯ, ದೇಶ ನಡೆಯಬೇಕು. ಪರಮ ಪೂಜ್ಯರಾಗಿರ್ತಕ್ಕಂಥ ಒಂದು ದೊಡ್ಡ ಪೀಠದಲ್ಲಿರ್ತಕ್ಕಂಥ ಪೀಠಾಧಿಕಾರಿಗಳಿವರು. ಇಷ್ಟೆಲ್ಲ ಜನ ಹೋರಾಟ ಮಾಡುವಾಗ, ಇಷ್ಟೆಲ್ಲ ಜ ಇಷ್ಟೆಲ್ಲ ಜನ ಬೊಬ್ಬೆ ಹೊಡೆಯುವಾಗ ಪೂಜ್ಯರು ಬಂದು ಒಂದು ಮಾತು ಹೇಳಿ, ಇದು ಏನಾಗಿದೆ, ಇದರ ಬಗ್ಗೆ ಸರ್ಕಾರ ತನಿಖೆ ನಡೆಸಲಿ, ತಪ್ಪಿಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತಕ್ಕಂಥ ಮಾತು ಪೂಜ್ಯರು ಯಾಕೆ ಹೇಳಲಿಲ್ಲ?
ಇದು ಒಂದೇ. ಇದಕ್ಕೆ ಬಿಟ್ಟರೆ ಈ ರಾಜ್ಯದ, ಈ ದೇಶದ ಜ್ಞಾನವಂತ ಜನರು ಬೇರೆ ಮಾತಾಡ್ತಾ ಇಲ್ಲ. ಅವರಿಗೆ ಬೇರೆ ಶಬ್ದಗಳಲ್ಲಿಯೂ ಕೂಡ ಮಾತಾಡ್ತಾ ಇಲ್ಲ. ಅವರು ಪೂಜ್ಯರೇ, ಪೂಜ್ಯರಾಗಿರ್ತಕ್ಕಂಥವ್ರೆ. ಈ ಮಾತು ಅವರು ಯಾಕೆ ಹೇಳಲಿಲ್ಲ, ಇಲ್ಲಿವರೆಗೆ ಯಾಕೆ ಬಂತು? ಮತ್ತೆ ಮೊನ್ನೆ ಕೆಲವೊಬ್ರು ಹೇಳಿದ್ರು, ಏ ಇಲ್ಲ ಈಗ ಹೇಳಿದ್ದಾರೆ, ಹೇಳಿದಾರೋ ಬಿಟ್ಟಿದ್ದಾರೋ ನನಗೆ ಗೊತ್ತಿಲ್ಲ, ಬಟ್ ಜನ ಹೇಳ್ತಾ ಇದ್ದಾರೆ ಮೊನ್ನೇನೋ ತನಿಖೆ ಆಗಲಿ ಅಂತ ಹೇಳಿದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ನೋಡಿ, ಅದು ಮಂಜುನಾಥನ ಒಂದು ಸನ್ನಿಧಾನ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಆ ಸನ್ನಿಧಾನದಲ್ಲಿ ಕಾಲಕ್ಕೆ ಏನು ನಡೆಯಬೇಕು, ಯಾರು ನಡೆಸಿದರು, ಯಾರೇ ತಪ್ಪಿಸ್ತರಿದ್ದರು, ಈ ಎಲ್ಲವೂ ಬಿಟ್ಟರೆ ಆ ಮಂಜುನಾಥ ಮಾತ್ರ ಅವರಿಗೆ ಬಿಡುವುದಿಲ್ಲ ಅಂತಕ್ಕಂಥ ಮಾತು ಜನ ಮಾತಾಡ್ತಾ ಇದ್ದಾರೆ. ಇವತ್ತೇನಾಗಿದೆ, ಕರ್ನಾಟಕ ಸರ್ಕಾರ ಮಹಿಳಾ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿಯವರ ಒಂದು ಪತ್ರಕ್ಕೆ ಬೆಲೆ ಕೊಟ್ಟು ಇವತ್ತು ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಎಸ್ ಐ ಟಿ ರಚನೆ ಆದಾಗ ಇದು ಏನಾಗ್ತದೆ ಅಂತ ಗೊತ್ತಾಗೋದಿಲ್ಲ, ಯಾಕಂದರೆ ಅದು ಮಂಜುನಾಥನ ಇಚ್ಛೆ, ಮನುಷ್ಯರು ಯಾರೂ ಮಾಡೋಂಗಿಲ್ಲ. ಆ ಎಸ್ ಐ ಟಿಯಲ್ಲೇ ಒಂದಿಬ್ಬರು ಅಧಿಕಾರಿಗಳು ನಾವು ಅಲ್ಲೇ ಅಂತ ಹೇಳ್ತಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಅದು ಯಾಕೋ ಗೊತ್ತಿಲ್ಲ, ಜನರ ಬಾಯಿಯಿಂದ ಬರ್ತಾ ಇರೋದು. ಆದ್ದರಿಂದ ಈಗ ಹೋರಾಟ ಮಾಡುವವರಿಗೂ, ಅದಕ್ಕೆ ಉತ್ತರ ಕೊಡ್ತಕ್ಕಂಥವ್ರಿಗೂ, ಸುಮ್ಮನೆ ಇರ್ತಕ್ಕಂಥ ಪೂಜ್ಯರಿಗೂ ನಂದು ಮನವಿ ಏನು, ಅಲ್ಲಿ ನೂರಾರು ಅನಾಥ ಹೆಣಗಳು ಮಣ್ಣಾಗಿವೆ, ಮತ್ತಿನ್ನೇನೋ ಆಗಿವೆ ಅಂತಕ್ಕಂಥ ಒಂದು ಜನರಿಂದ ಕೇಳಿರ್ತಕ್ಕಂಥ ಈ ಮಾತಿಗೆ ಹೋರಾಟ ಮಾಡುವವರ ಜೊತೆಗೇನೆ ಪೂಜ್ಯರು ನಿಂತರೆ ಭಾಳ ಒಳ್ಳೆಯದಲ್ಲ. ಪೂಜ್ಯರು ವೀರೇಂದ್ರ ಹೆಗ್ಗಡೆ ಅವರು ಮಂಜುನಾಥನ ಪ್ರತಿರೂಪ ಅಂತ ನಾವು ನಾವು ಕೂಡ ಹೋದಾಗ ಅವರಿಗೆ ನಮಸ್ಕರಿಸಿ ಬಂದವರೇ ಇದ್ದೀವಿ. ಆದ್ದರಿಂದ ತಾವು ಪೂಜ್ಯರು ಪರಮಾತ್ಮನ ಒಂದು ಪರಮಾವತಾರ ಆಗಿರ್ತಕ್ಕಂಥ ಏನು ವೀರೇಂದ್ರ ಹೆಗ್ಗಡೆ ಪೂಜ್ಯರಿದ್ದೀರಲ್ಲ, ನೀವೇ ಮುಂದೆ ನಿಂತು ತನಿಖೆಗೆ ಸಹಕಾರ ಕೊಡಿಸಿ ಏನಿದೆ ಅಂತಕ್ಕಂಥದ್ದು ಹೊರಗಡೆ ತರ್ತೀರಿ, ತರ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಈ ನಮ್ಮ ಜನರಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜನರಾಡುವ ಮಾತು ಇದು ನಮ್ಮಿಂದಲ್ಲ, ಜನರಿಂದ. ಹದಿನಾಲ್ಕನೇ ಸಂಚಿಕೆಗೆ ವಿರಾಮ ಕೊಡ್ತೀವಿ.